ನಮ್ಮ ಪುತ್ತೂರು ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘವು ಮಹಿಳೆಯರಿಂದ ಮಹಿಳೆಯರಿಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರ ಮಹಿಳಾ ವರ್ಷದಲ್ಲಿ ಬಾಡಿಗೆ ಕೊಠಡಿಯಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇಂದು ಸ್ವಂತ ಕಟ್ಟಡದಲ್ಲಿ ಕಾರ್ಯ ಕಾರ್ಯಾಚರಣೆ ಮಾಡುತ್ತಿದೆ ಎಂದು ಹೇಳಲು ನಮಗೆಲ್ಲ ಹೆಮ್ಮೆ ಎಂದು ಎನಿಸ್ತದೆ. ನಮ್ಮ ಸಂಸ್ಥೆ ಸಹಕಾರಿ ತತ್ವದ ತಳಹದಿಯಲ್ಲಿ ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿದ್ದು, ಪುಟ್ಟ ಪುಟ್ಟ ಆದರೆ ದಿಟ್ಟವಾದ ಹೆಜ್ಜೆಗಳನ್ನು ಇಟ್ಟುತ್ತಾ ಬಂದಿದೆ. ಮೊದಲು ತಾಲೂಕಿನ ಸೀಮಿತ ವ್ಯಾಪ್ತಿಯಲ್ಲಿ ಕಾರ್ಯವನ್ನು ನಡೆಸುತ್ತಿದ್ದ ನಮ್ಮ ಸಂಸ್ಥೆ ಈಗ ಜಿಲ್ಲಾ ವ್ಯಾಪ್ತಿಯನ್ನು ಹೊಂದಿದೆ. ಈ ನಿಟ್ಟಿನಲ್ಲಿ ಮೊದಲು ಪ್ರಯತ್ನ ಎಂಬಂತೆ ನಮ್ಮ ತಾಲೂಕಿನಿಂದ ಹೊರಗೆ ಕಾಣಿಯೂರಿನಲ್ಲಿ ಐದನೇ ಶಾಖೆಯನ್ನು ನಾವೀಗ ಪ್ರಾರಂಭ ಮಾಡಲಿದ್ದೇವೆ. ನಮ್ಮಲ್ಲಿ ಸದಸ್ಯರಿಗೆ ಬ್ಯಾಂಕಿಂಗ್ ವ್ಯವಸ್ಥೆಯ ಜೊತೆಗೆ ಜವಳಿ ಗ್ರಾಹಕ ಸಾಮಗ್ರಿಗಳ ಮಾರಾಟ, ವಿವಿಧ ಸಂಘ ಸಂಸ್ಥೆಗಳಿಗೆ, ಸರಕಾರಿ ಕಚೇರಿಗಳಿಗೆ ಸಾಮಗ್ರಿಗಳಿಗೆ ಸಾಮಗ್ರಿಗಳ ಸರಬರಾಜು ಮಾಡುವುದರ ಜೊತೆಗೆ ನ್ಯಾಯಬೆಲೆ ಅಂಗಡಿಗಳನ್ನು ಹೊಂದಿದ್ದು ಸಾರ್ವಜನಿಕರಿಗೆ ಸೇವೆ ಸಲ್ಲಿಸುತ್ತಾ ಇದ್ದೇವೆ. ಇ ಸ್ಟ್ಯಾಂಪ್ ವ್ಯವಸ್ಥೆಯೂ ಇದೆ. ಪ್ರಧಾನ ಕಚೇರಿ ಹಾಗೂ ದರ್ಬೆಯಲ್ಲಿ ಸ್ವಂತ ನಿವೇಶನ ಕಟ್ಟಡವನ್ನು ಹೊಂದಿದ್ದು, ದರ್ಬೆಯಲ್ಲಿ ಸ್ವಂತ ನಿವೇಶನದ ಹಾಗೂ ಕಟ್ಟಡವನ್ನು ಹೊಂದಿದ್ದು, ದರ್ಬೆಯಲ್ಲಿ ಬಾಡಿಗೆ ರೂಪದಲ್ಲಿ ಆದಾಯ ಕೂಡ ಬರುತ್ತಿದೆ. ಬ್ಯಾಂಕಿಂಗ್ ವ್ಯವಹಾರದ ಜೊತೆ ಜೊತೆಗೆ ಸಂಘವು ಹಲವಾರು ಸಮಾ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಸಂಘವು ಅಂಗನವಾಡಿ ಕೇಂದ್ರಗಳಿಗೆ, ಆಸ್ಪತ್ರೆಗಳಿಗೆ, ಕನ್ಯಾನ ಆಶ್ರಮ ಶಾಲೆಗಳಿಗೆ, ಎಂಡೋಸಲ್ಫಾನ್ ಪೀಡಿತ ಸಂರಕ್ಷಣಾ ಕೇಂದ್ರ ಮುಂತಾದ ಕಡೆಗಳಿಗೆ ವಿವಿಧ ಕೊಡುಗೆ ಕೊಡುಗೆಗಳನ್ನು ನೀಡುತ್ತಾ ಬಂದಿದೆ. ಆರ್ಥಿಕವಾಗಿ ಹಿಂದುಳಿದ ಅರ್ಹ ಸದಸ್ಯರಿಗೆ ಹಾಗೂ ಸಾರ್ವಜನಿಕರಿಗೆ ಧನ ಸಹಾಯವನ್ನು ಮಾಡುತ್ತಾ ಬಂದಿದೆ. ಅಲ್ಲದೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಗೋಣಿಕೊಪ್ಪದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಭೂಕಂಪ ಆದ ಸಂದರ್ಭದಲ್ಲಿ ಮನೆಯನ್ನು ಕಳಕೊಂಡವರಿಗೆ ನಾವು ಸಾಧ್ಯವಾದಷ್ಟು ಧನ ಸಹಾಯವನ್ನು ಕೂಡ ಮಾಡಿದ್ದೇವೆ. ಸಂಘದ ವ್ಯವಹಾರ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಗಮನಿಸಿ ಕರ್ನಾಟಕ ರಾಜ್ಯ ಸರ್ಕಾರವು ಅತ್ಯುತ್ತಮ ಮಹಿಳಾ ಸಹಕಾರಿ ಸಂಘ ರಾಜ್ಯ ಪ್ರಶಸ್ತಿಯನ್ನು ನೀಡಿರುತ್ತದೆ. ಅಲ್ಲದೆ ಎರಡು ಸಾವಿರದ ಹದಿನೇಳರಲ್ಲಿ ಬಾಗಲಕೋಟೆಯಲ್ಲಿ ನಡೆದ ಅರವತ್ನಾಲ್ಕನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದಲ್ಲಿ ಉತ್ತಮ ಸಹಕಾರ ಸಂಘ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದೆ. ಸಂಘದ ಸರ್ವತೋಮುಖ ಅಭಿವೃದ್ಧಿಯನ್ನು ಮನಗಂಡು ಕಳೆದ ನಾಲ್ಕು ವರ್ಷಗಳಿಂದ ಸಾಧನಾ ಪ್ರಶಸ್ತಿಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮಂಗಳೂರು ಇವರು ನಮ್ಮ ಸಂಘಕ್ಕೆ ನೀಡುತ್ತಾ ಬಂದಿರುವುದು ನಿಮಗೆಲ್ಲ ತಿಳಿದ ವಿಚಾರ. ಹದಿಮೂರು ಜನ ಆಡಳಿತ ಮಂಡಳಿಯ ಸದಸ್ಯರ ಜೊತೆ ಸಂಘದ ಸಿಬ್ಬಂದಿಗಳು ನಿರಂತರ ದುಡಿಯುತ್ತಾ ಸಂಘದ ಅಭಿವೃದ್ಧಿಯ ಯಶಸ್ಸನ್ನು ಕಾಣುವ ಪ್ರಯತ್ನವನ್ನು ಸದಾ ಮಾಡುತ್ತಾ ಇದೆ. ಮುಂದೆಯೂ ಈ ಸಂಸ್ಥೆ ಇನ್ನೂ ಎತ್ತರಕ್ಕೆ ಏರಬೇಕೆಂದು ನಮ್ಮ ಆಶಯ. ನಮ್ಮೆಲ್ಲರ ಸಹಕಾರದಿಂದ ಇದು ಸಾಧ್ಯ ಎಂಬ ನಂಬಿಕೆ ನಮ್ಮ. ಇದು ಇಷ್ಟು ನಮ್ಮ ಮಹಿಳಾ ವಿದ್ಯುತ್ ಸಹಕಾರಿ ಸಂಘದ ಹಿನ್ನೆಲೆ ಹಾಗೂ ನಡೆಯುತ್ತಿರುವಂಥ ವ್ಯವಹಾರ ಹಾಗೂ ಪ್ರಶಸ್ತಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದೇನೆ.
ಕಾನೂನಲ್ಲಿ ಬಾಡಿಗೆ.
ಹೌದು, ಬಾಡಿಗೆ ಉಪ್ಪಿನಂಗಡಿ ಮತ್ತು ಕಾಣಿಯೂರು ಬಾಡಿಗೆ, ಮತ್ತೆಲ್ಲ ನೆಹರು ನಗರ ಶಾಖೆನೂ ಬಾಡಿಗೆ. ಎರಡೂ ನಮ್ಮದು ಸ್ವಂತ ದರ್ಬೆ ಸಹಕಾರ ಜ್ಯೋತಿ ಬಿಲ್ಡಿಂಗು. ಅಲ್ಲಿ ಸುಮಾರು ನಮಗೆ ತಿಂಗಳಿಗೆ ನಲವತ್ತು ಸಾವಿರ ಬಾಡಿಗೆ ಬರ್ತಾ ಇದೆ.
ಸಾವಿರದ
ಸಾವಿರದ ಎಂಟರಲ್ಲಿ
ಎರಡ್ ಸಾವಿರದ ಹನ್ನೆರಡು ಮಾತ್ರ, ಹದಿನೇಳರಲ್ಲಿ ಮಾತ್ರ.
ಮಣ್ಣು
ಮಹಾಮಂಡಲದಿಂದ ಮತ್ತೊಂದು ಸಲ ಸಿಕ್ಕಿದೆ ನಮಗೆ. ಮತ್ತೆ ಈ ಒಂದು ನಾಲ್ಕು ವರ್ಷದಲ್ಲಿ ಸತತ ಡಿ ಸಿ ಸಿ ಬ್ಯಾಂಕಿನವರು ಸಾಧನಾ ಪ್ರಶಸ್ತಿ. ಏಳ್ನೂರು ನಿಮಗದು ಇದು ಕೊಡುವಾಗ ಎರಡು ಸಾವಿರದ ಎಂಟುನೂರು ಈಗ ಈಗ ನಿನ್ನೆ ತನಕದ್ದು ಸುಮಾರು ಎರಡು ಸಾವಿರದ ಎಂಟುನೂರು.
ಈಗ ಪ್ರಸ್ತುತ ಅದು ಕಾನೂನು ಸೇರಿ
ಹೌದು, ಕಾಣಿಯೂರು ಸೇರಿ.
ಅದು ತುಂಬ.
ನಾವಂದ್ರೆ ಐದು ವರ್ಷದ ಮೊದಲೇ ಕಾಣಿಯೂರು ಶಾಖೆ ಮಾಡಬೇಕು ಅಂತ ಆರಂಭ ಮಾಡಿದ್ದೆವು. ಬಟ್ ಕೊರೋನಾ ಅದು ಇದು ಬಂದ ಕಾರಣ ಸ್ವಲ್ಪ ಇದಾದ ಕಾರಣ ಆವಾಗಲೇ ನಮಗೆ ಸುಮಾರು ನೂರರಷ್ಟು ಸದಸ್ಯರು ಅಲ್ಲಿ ಮೆಂಬರ್ ಆಗಿದ್ರು. ಲೋನ್ ತೆಗಿತಾ ವ್ಯವಹಾರವನ್ನು ಮಾಡ್ತಾ ಇದ್ರು. ಬಹುಶಃ ಅವರ ಒತ್ತಡ ಇತ್ತು, ನಮ್ಗೆ ಅಷ್ಟು ದೂರ ಬರಲಿಕ್ಕೆ, ನಮ್ಗೆ ಅಷ್ಟು ದುಡ್ಡು ಖರ್ಚಾಗ್ತದೆ, ಸಮಯ ಇಲ್ಲ ಅಂತ. ಹಾಗಾದ ಕಾರಣ ಅವರ ನಮ್ಮ ಸದಸ್ಯರ ಬೇಡಿಕೆಯನ್ನ ಇಟ್ಟುಕೊಂಡು ನಾವಿವತ್ತು ಕಾಣಿಯೂರು ಶಾಖೆಯಲ್ಲಿ ಆರಂಭ ಮಾಡ್ತಾ ಇದ್ದೇವೆ. ಆಧುನಿಕ ಸೇವೆಯನ್ನ ಮಾಡ್ತಾ ಇದ್ದೇನೆ. ಅದರಲ್ಲಿ ನಿಮಗೆ ಕೊಡಗ ಕೊಡಗು ಸಂತ್ರಸ್ತರ ನಿಧಿಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಾವು ಪ್ರಕೃತಿ ವಿಕೋಪ ಆದಾಗ ನೇರವಾಗಿ ಅಲ್ಲಿಗೆ ಹೋಗಿ ಅಲ್ಲಿ ನಮಗೆ ಮಾಧ್ಯಮದವರ ಮೂಲಕ ಪತ್ರಿಕಾ ಭವನದಲ್ಲೇ ಇದ್ದು ನೇರವಾಗಿ ಅವರಿಗೆ ಸಹಾಯಧನವನ್ನು ಮಾಡುವ ಮೂಲಕ ಮನೆ ಕಳ್ಕೊಂಡವರಿಗೆ, ವಿದ್ಯಾಭ್ಯಾಸಕ್ಕೆ, ಅಪ್ಪ ಅಮ್ಮನನ್ನು ಕಳ್ಕೊಂಡವರಿಗೆ ನಾವು ಸಹಾಯಧನ ಮಾಡಿದ್ದೇವೆ.
ಅಲ್ಲಿಗೆ ಹೋಗಿ.
ಆ ವರ್ಷದ ಒಂದು ಪರ್ಸೆಂಟ್ ಡಿವಿಡೆಂಟ್ ಅನ್ನ ನಾವು ಆ ಸಂತ್ರಸ್ತರ ನಿಧಿಗೆ ಕೊಟ್ಟಿದ್ದೇವೆ. ಬಡವರು ಪಾಪ ಸಾಲ ತೆಗೆದು ಕಟ್ಟಿದ, ಅವರು ಬೆವರಿಸಿದ ಹಣವನ್ನ ಸಮಾಜಕ್ಕೆ ಕೊಡಬೇಕೆನ್ನುವ ನಿಟ್ಟಿನಲ್ಲಿ ಪ್ರತಿ ವರ್ಷ.
ಈ ಶಿಕ್ಷಣ ನಿಧಿ ಇರ್ತದಲ್ಲ ಮೇಡಮ್, ಅದನ್ನು ಮಾಡ್ತೀರಾ?
ಹೌದು, ಅದನ್ನು ನಾವು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ನಮಗೆ ಅದನ್ನು ಉಪ ಸರ್ಕಾರಕ್ಕೆ ಅವರು ನಮ್ಮ ಮಹಾಸಭೆ ಆದ ತಕ್ಷಣವೇ ಶಿಕ್ಷಣ ನಿಧಿಯು ಬರ್ತದೆ.
ಅದು ಸರ್ಕಾರಕ್ಕೆ ಕೊಡುವ ಬದಲು ನಿಮಗೆ ಕೊಡ್ಬೋದು.
ಇಲ್ಲ, ನಾವು ನಮಗೆ ಇದು ಕಾನೂನಿನ ಚೌಕಟ್ಟಿನೊಳಗೆ ನಾವು ವ್ಯವಹಾರ ಮಾಡುವಂಥದ್ದು.
ಇದು ಇದಾಗಿ ಅಲ್ಲಿಗೆ ಕೊಡುದು.
ನಾವು ಮೆಂಬರ್ಗಳಿಗೆ ಆರ್ಥಿಕ ಸಹಾಯ ಅಂತ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ದೇವೆ. ಪ್ರತಿ ವರ್ಷ ಮಹಾಸಭೆಯಲ್ಲಿ ಹದಿನೈದು ಇಪ್ಪತ್ತು ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಶಿಕ್ಷಕರ ಶಿಕ್ಷಣ ನಿಧಿಯನ್ನ ನೇರವಾಗಿ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಸುದ್ದಿ ಚಾನಲ್ ಕ್ಷಣ ಕ್ಷಣದ ಸುದ್ದಿಗಾಗಿ.